ಭತ್ತಕ್ಕೆ dr soil ಬಳಸಿದ್ದಾರೆ. ಭತ್ತಕ್ಕೆ dr soil ಬಂದ ಮೇಲೆ ನೈಸರ್ಗಿಕವಾಗಿ ಈ ಮಟ್ಟಕ್ಕಿದೆ, ನೀವು ನೋಡ್ಬೋದು.
ಅಗಲ ಸಾಲನ್ನು ಹಾಕೋದ್ರಿಂದ ಗಾಳಿ ಚೆನ್ನಾಗಿ ಆಡ್ತೈತಿ, ಯಾವ ರೋಗ ಬಾಧೆ ತಟ್ಟಲ್ಲ.
ಹಾಂ, ರೋಗ ಬಾಧೆ ಬರಲ್ಲ.
ಇದು ಸಾವಯವ ಮಾಡೋದ್ರಿಂದ ಅಕ್ಕಿ ನುಚ್ಚಾಗಲ್ಲ.
ಹಾಂ, ಅಕ್ಕಿ ನುಚ್ಚಾಗಲ್ಲ,
ಆಮೇಲೆ ಈ ಶುಗರ್ ಇದ್ದರೆ ಭಾರಿ ಒಳ್ಳೆಯದು.
ಭಾರಿ ಒಳ್ಳೆಯದು.
ಸಕ್ಕರೆ ಅಂಶ ಇರಲ್ಲ ಇದು.
ಭತ್ತದ ಕುಳಿಗೆ ಭತ್ತ ಹಾಕ್ಬಾರ್ದು.
ಭತ್ತ ಕೋಳಿ ಭತ್ತನೇ ಹಾಕೋದ್ರಿಂದ ಇದು ಯಾವುದು ಇಳುವರಿ ಇಲ್ಲ, ಬರೋದಿಲ್ಲ ಹೆಚ್ಚಿಗೆ.
ಹಾಂ, ಬರೋದಿಲ್ಲ. ನೀವೇನು ಮಾಡ್ತೀರಿ ಈಗ? ನಮಸ್ತೆ ರೈತ ಬಾಂಧವರೇ, ನಮ್ಮ ಸಾವಯವ ಕೃಷಿಕರಾದಂತಹ ಆನಂದಪ್ಪ ಮೇಷ್ಟ್ರವರು ಒಂದು ಎಕ್ಸ್ಪೆರಿಮೆಂಟಲ್ ಆಗಿ ಭತ್ತಕ್ಕೆ dr soil ಬಳಸಿದ್ದಾರೆ. ಭತ್ತಕ್ಕೆ dr soil ಬಂದ ಮೇಲೆ ನೈಸರ್ಗಿಕವಾಗಿ ಈ ಮಟ್ಟಕ್ಕಿದೆ, ನೀವು ನೋಡ್ಬೋದು. ಸರ್, ಇದು ಈ ಭತ್ತಕ್ಕೆ ಕಳೆ ನಿರ್ವಹಣೆಗೆ ಜನ ಕಳೆನಾಶಕ ಹೊಡಿತಾರೆ, ನಿಮ್ಮ ಒಂದು
ಕಳೆನಾಶಕ ನಾವು ಕಳೆನಾಶಕ ಹಾಕಲ್ಲ.
ಹಾಂ
ಈ ಏನಾಗಿದೆ ಅಂದರೆ ನಾವು ಹಸಿರೆಲೆ ಗೊಬ್ಬರ ಮಾಡೋದ್ರಿಂದ ಕಳೆ ಇರಲ್ಲ.
ಹಾಂ
ವೀಡರ್ ಹೊಡಿತೇವೆ ನಾವು, ವೀಡರ್ ಅಂತ ಬಂದೈತಿ ಸಾಲ, ಅದು ಇದು ರೋಟ್ರಿದ್ದಂಗೆ ಅದು ಹೊಡ್ಕೊಂಡು ಹೋಗ್ಬಿಟ್ಟು ಉಳಿದದ್ದನ್ನು ಒಂದು 2-3 ಜನ ನಾವು ಕೈ ಆಡಿ ಕಳೆ ತೆಗೆದು ಮುಗೀತು, ಅಷ್ಟೇ ಅಷ್ಟೇ.
ಹಾಂ ಹಾಂ ಕಳೆ ತೆಗೆದು. ಸರ್, ನಿಮ್ಮದು ಸಾಲ ಅಗಲ ಆಯ್ತಲ್ವಾ?
ಹ್ಞೂ, ಸಾಲು ಸಾಲು ಆಗಲ್ಲ ಮಾಮೂಲಿ.
ಈಗ ಬೇರೆಯವರು ರಾಸಾಯನಿಕ ಮಾಡಿದ್ರೆ ಸಾಲ ಹತ್ರ ಹಾಕ್ತಾರೆ,
ಹೌದೌದು, ಹಾಗೆ ಒತ್ತು ನಾಟಿ ಮಾಡ್ತಾರೆ ಅವರೆಲ್ಲ.
ಒತ್ತು ನಾಟಿ ಮಾಡ್ತಾರೆ.
ಒತ್ತು ನಾಟಿ ಮಾಡೋದ್ರಿಂದ ನಾವು ಒತ್ತು ನಾಟಿ ಇಲ್ಲ ಸರ್.
ನಿಮ್ಮದು ಅಂದರೆ ಮಿನಿಮಮ್ ಒಂದು ಸಾಲಿಂದ ಸಾಲು ಒಂದು ಒಂದಡಿ ಮಾಡ್ತೀರ, ಅಗಲ ಸಾಲು.
ಮಿನಿಮಮ್ ಒಂದಡಿ, ಒಂದಡಿ, ಒಂದಡಿ ಅಗಲ, ಒಂದಡಿ ಅಗಲ ಸಾಲು, ಉದ್ದ ಸಾಲು.
ಈ ಅಗಲ ಸಾಲು ಆಗೋದ್ರಿಂದ ಅಡ್ವಾಂಟೇಜು
ಏನಾಗಿದೆ, ಅಗಲ ಸಾಲನ್ನು ಹಾಕೋದ್ರಿಂದ ಗಾಳಿ ಚೆನ್ನಾಗಿ ಆಡ್ತೈತಿ, ಯಾವ ರೋಗ ಬಾಧೆ ತಟ್ಟಲ್ಲ ಸಾಲಾಗ.
ಹಾಂ, ರೋಗ ಬಾಧೆ ಬರಲ್ಲ. ಅಂದರೆ ಯಾವ್ದಾರು ರೋಗಕ್ಕೇನು ಔಷಧಿ ಏನು ಹೊಡೆಯಲ್ಲ ನೀವು, ನ್ಯಾಚುರಲಿ.
ಯಾವ ಔಷಧಿ ಇಲ್ಲ, ಏನಿಲ್ಲ, ನ್ಯಾಚುರಲಿ ಬೆಳೆಯೋದು.
ಸರ್, ಇದು ಎಷ್ಟು ತಿಂಗಳ ಕ್ರಾಪ್? ಇದು
ಇದು 4 ತಿಂಗಳು ಕ್ರಾಪ್.
4 ತಿಂಗಳ ಕ್ರಾಪು. ನಿಮ್ಮ ಒಂದು ಏನೇನು ಮಾಡಿದ್ರಿ ಅಂತ ಹೇಳ್ತೀರಾ ಸರ್?
ಹೇಳ್ತೀನಿ ತಗೊಳ್ಳಿ.
ಸ್ಟಾರ್ಟಿಂಗಲ್ಲಿ ನಾಟಿ ಮಾಡಿ
ನಾಟಿ ಮಾಡಿ ಆದಮೇಲೆ ನಾವು ಡಾಕ್ಟ್ರ್ ಹಾಲು ಒಂದು ತಿಂಗಳಿಗೆ ಕೊಟ್ಟೆ.
ಎಷ್ಟು ದಿನಕ್ಕೆ dr soil?
ಒಂದು ತಿಂಗಳಿಗೆ ಕೊಟ್ಟಾದ ನಂತರ ಮತ್ತು ಮಾಮೂಲಿ ಜೀವಾಮೃತ 15 ದಿನಕ್ಕೊಮ್ಮೆ ಜೀವಾಮೃತ ಕೊಡ್ತೀವಿ.
ಒಂದು ತಿಂಗಳಿಗೆ ಕೊಟ್ಟು. ಒಂದು ತಿಂಗಳಿಗೆ dr soil ಕೊಟ್ಟಾದ ನಂತರ ಜೀವಾಮೃತ ಎಷ್ಟು ಬಾರಿ ಜೀವಾಮೃತ ಕೊಡ್ತೀರಾ?
ಇಲ್ಲಿ 15 ದಿನಕ್ಕೊಮ್ಮೆ ಅಂತಂದರೆ ಇಲ್ಲಿ 8 ಬಾರಿ ಕೊಡ್ತೇನೆ ನಾನು.
8 ಬಾರಿ ಜೀವಾಮೃತ, 1 ಬಾರಿ dr soil,
200 ಲೀಟ್ರ್ ಜೀವಾಮೃತ
200 ಜೀವಾಮೃತ. ಹಾಂ, 8 ಬಾರಿ.
8 ಬಾರಿ ಕೊಡ್ತೇವೆ.
ಒಂದು ಸರಿ dr soil ಒಂದು ತಿಂಗಳು ಮಟ್ಟಕ್ಕಿದ್ದಾಗ.
ಹಾಕಿದಾಗ ಏನಾಗತ್ತೆ ಅಂದರೆ ಒಳ್ಳೆ ಗ್ರೀನಿಶ್ ಆಗಿರ್ತೈತಿ, ಭಾರಿ ಗೌರವ ಇರ್ತೈತಿ.
ಈಗ ಇಳುವರಿಲಿ ಏನಾರು ವ್ಯತ್ಯಾಸ ಆಗೋ ಚಾನ್ಸಸ್ ಇತ್ತ ಸಾವಯವ ಆರ್ಗ್ಯಾನಿಕ್ ಕೆಮಿಕಲ್ಲಿಗೂ ಇಳುವರಿ ಬರ್ತೈತೆ ಸರ್.
ಹಾಕತ್ತೆ ಐತಿ. ಇದು ಏನಿಲ್ಲ, ಸಾವಯವದಲ್ಲಿ ಇಳುವರಿ ಬರ್ತೈತಿ. ಅಂದರೆ ಇದು ಸಾವಯವ ಮಾಡೋದ್ರಿಂದ ಅಕ್ಕಿ ನುಚ್ಚಾಗಲ್ಲ.
ಹಾಂ, ಅಕ್ಕಿ ನುಚ್ಚಾಗಲ್ಲ,
ಆಮೇಲೆ ಈ ಶುಗರ್ ಇದ್ದರೆ ಭಾರಿ ಒಳ್ಳೆಯದು.
ಭಾರಿ ಒಳ್ಳೆಯದು.
ಸಕ್ಕರೆ ಅಂಶ ಇರಲ್ಲ ಇದು.
ನಿಮ್ಮ ಅಕ್ಕಿ ತುಂಬ ಡಿಮ್ಯಾಂಡ್ ಇದೆ ಅಂತ ಹೇಳಿದ್ರಿ.
ಡಿಮ್ಯಾಂಡೇ ಸರ್, ಯಾವಾಗಲೂ ಊಟಕ್ಕೆ ಬರೀ ಭತ್ತನೇ ನನಗಿಡು ನನಗಿಡು ಅಂತಾರೆ.
ಭತ್ತ ಕೇಳ್ತಾರೆ, ಭತ್ತನೇ ಕೇಳ್ತಾರೆ. ಸರ್, ಸಾವಯವ ಕೃಷಿಯಲ್ಲೂ ಭತ್ತ ಮಾಡ್ಬೋದು ಅನ್ನೋದು ಒಂದು ನಿಮ್ಮ ಅಭಿಪ್ರಾಯ?
ಮಾಡ್ಬೋದು ಸರ್, ಸಾವಯವ ಕೃಷಿಯಲ್ಲೇ ಮಾಡ್ಬೋದು.
ಮಾಡ್ಬೋದು ಅಂದರೆ ಮಾಡೋ ಮೆಥಡ್ ಅನ್ನೋದನ್ನ ಜನರಿಗೆ ಗೊತ್ತಿದ್ದಿಲ್ಲ.
ಹೌದು, ಸರಿಯಾದ ರೀತಿ ಗೊತ್ತಿಲ್ಲ.
ಹಾಂ, ತಿಳ್ಕೊಂಡು ಮಾಡಿದರೆ ಒಳ್ಳೇದಂತನಾ?
ಏನಪ್ಪ ನಾನು ಹೇಳಿದೆ ಇನ್ಮೇಲೆ ನಾನು ರಾಡಿನೇ ಮಾಡಲ್ಲ ಅಂತ.
ಹಾಂ,
ಏನಿಲ್ಲ, ಒಣಗೆ ಒಡ್ಸ್ಕೊಂಡು ಸಾಲು ಮಾಡ್ಕೊಂಡು ಕೈಯಲ್ಲೇ ಭತ್ತ ಉದುರ್ಸ್ಬೇಕು ಇನ್ನು ಮಾಡ್ಬೇಕು ಅಂತಿನ್ನ
ಕೈಯಲ್ಲಿ ಭತ್ತ ಸರ್, ರೈತರಿಗೆ ಏನು ಹೇಳ್ತೀರಾ ನಿಮ್ಮದೊಂದು ಅಭಿಪ್ರಾಯ? ಯಾಕಂದರೆ ಭತ್ತ ಅನ್ನೋದು, ಭತ್ತದಲ್ಲಿ ಸಾವಯವ ಮಾಡೋದು ಒಂದು ಸ್ಪೆಷಲ್ಲು.
ನೋಡಿ ಸರ್. ಹೌದು, ಸ್ಪೆಷಲ್ಲೇ.
ನಿಮ್ಮ ಒಂದು ಅಭಿಪ್ರಾಯ ಏನು ಹೇಳ್ತೀರಾ?
ಇಲ್ಲಿ ಖರ್ಚು ಕಡಿಮೆ ಸರ್.
ಹಾಂ,
ಈಗ ರಾಸಾಯನಿಕ ಔಷಧಿ ಗೊಬ್ಬರ ಅಂತಂದ್ರೆ 10-15 ಸಾವಿರ ರೂಪಾಯಿ ಖರ್ಚು ಮಾಡ್ಬೇಕು, 20,000.
ಕಳೆನಾಶಕ ಹೊಡಿಬೇಕು.
ಕಳೆನಾಶಕ ಹಾಕೋದು ಮಟ್ಟದ ಎಲ್ಲದಿಂದ ಕಳೆನಾಶಕ ಹಾಕೋದ್ರಿಂದ ಭೂಮಿಗೂ ಹೊಡೆತ, ಆಮೇಲೆ ರಾಸಾಯನಿಕ ಹಾಕೋದ್ರಿಂದ ಭೂಮಿನೂ ಕೂಡ ಅದು ಕೂಡ ಸುಟ್ಟೋಕತಿ.
ಹಾಂ, ಸುಟ್ಟೋಗೋದು.
ಯಾಕಂತಂದು ಅನುಭವದಲ್ಲಿ
ನಿಮ್ಮದು ಒಂದು ಪಾಯಿಂಟ್ ಏನಪ್ಪ ಅಂತಂದರೆ, ಭತ್ತ ಕಟಾವು ಆಗ್ತಿದ್ದಂಗೆ ನಿಮ್ಮದು ಹಸಿರೆಲೆ ಗೊಬ್ಬರ ಡಯಾಂಚ ಮಾಡ್ಕೊತೀರ ನೀವು.
ಮತ್ತೆ ಹಾಕ್ತೀವಿ.
ಡಯಾಂಚ ಮಲ್ಚಿಂಗ್ ಮಾಡಿಕೊಂಡು ನಾಟಿ ಸ್ಟಾರ್ಟ್ ಮಾಡ್ತೀರಾ.
ಹ್ಞೂ, ಹೌದು ಹೌದು,
ಒಂದು ತಿಂಗಳಿಗೆ dr soil ಕೊಡ್ತೀರಾ, ಒಂದು 6ರಿಂದ 8 ಬಾರಿ ಜೀವಾಮೃತ ಮಾಡಿಕೊಂಡು ಪೀಕ್ ತೆಗಿತೀರಾ.
ಹಾಂ, ಮಾಡ್ತೀವಿ. ಆ ನಂತರ ಭತ್ತದ ಕೂಳಿಗೆ ಭತ್ತ ಹಾಕ್ಬಾರ್ದು.
ಭತ್ತದ ಕುಳಿಗೆ ಭತ್ತ ಹಾಕ್ಬಾರ್ದು.
ಭತ್ತ ಕೂಳಿ ಭತ್ತನೇ ಹಾಕೋದ್ರಿಂದ ಇದು ಯಾವುದು ಇಳುವರಿ ಇಲ್ಲ, ಬರೋದಿಲ್ಲ ಹೆಚ್ಚಿಗೆ.
ಹಾಂ, ಬರೋದಿಲ್ಲ. ನೀವೇನು ಮಾಡ್ತೀರಿ ಈಗ?
ಏನಿಲ್ಲ, ಭತ್ತ ತೆಗೆದ ತಕ್ಷಣ ನಾವೇನು ಮಾಡ್ತೀವಿ, ಅಲಸಂದೆ ಹಾಕ್ತೀನಿ, ಹೆಸರು ಹಾಕ್ತೀನಿ, ಆ ನಂತರ ರಾಗಿ ಹಾಕ್ತೀನಿ.
ಅಲಸಂದೆ ಹಾಕ್ತೀನಿ, ಹಸ್ರು ಹಾಕ್ತೀನಿ, ರಾಗಿ ಹಾಕ್ತೀನಿ.
ಹ್ಞೂ, ಹೌದೌದು.
ಹಾಗಂದ್ರೆ ಮಾತ್ರ ಬರೋ ಚಾನ್ಸಸ್ ಇದು.
ಅಲ್ಲಿ ಹೆಸರು ಅಲಸಂದೆ ಹಲಸೆ ಇರೋದ್ರಿಂದ ಅದರಲ್ಲಿ ರಂಜಕಾಂಶ ಗಂಟಿರ್ತಾವಲ್ಲ, ನೋಡಿದಲ್ಲ, ಭೂಮಿ ಮತ್ತಷ್ಟು ಫಲವತ್ತತೆ.
ಹಾಂ ಹಾಂ, ಫಲವತ್ತತೆ ಆಗುತ್ತೆ ಸರ್.
ಹ್ಞೂ, ಅದು ಹಾಕೋದ್ರಿಂದ ಇದರಲ್ಲಿ ಅತಿ ಹೆಚ್ಚು ಮಳೆ ಹುಳ.
ಹ್ಞೂ, ಮಳೆ ಹುಳ ಸರ್. ಧನ್ಯವಾದಗಳು ಸರ್.
ಧನ್ಯವಾದಗಳು.
ಯಾಕಂತಂದರೆ ಎರೆಹುಳ ಸಂತತಿ ನೀವು ಈ ಭತ್ತದಲ್ಲೂ ಕಾಣಂಗೆ ಮಾಡಿದ್ದೀರಾ, ಸಾವಯವ ಕೃಷಿಯಲ್ಲಿ ಮಾಡಿದ್ದೀರಾ.
ಆಮೇಲೆ ಏ
ಇದು ಏನಪ್ಪ ಅಂತಂದರೆ ಸಾವಯವ ಕೃಷಿಯಲ್ಲಿ ಭತ್ತ ಮಾಡ್ದಾರೆ ಯಾರೂ ನಾವು ನೋಡಿಲ್ಲ, ನಿಮ್ಮ ಕಣ್ಣಾರೆ ನೋಡ್ತಾ ಇದ್ದೀವಿ ಸರ್.
ಇಲ್ಲ, ನಾನು ನೋಡಿದೆ, ನಾನು ಮಾಡಿದೆ, ನೋಡೋಣ ಅಂತ ಮಾಡಿದೆ, ಮಾಡಿದಾಗ ಅನುಕೂಲ ಆತ.
ಧನ್ಯವಾದಗಳು ಸರ್, ಧನ್ಯವಾದಗಳು ಸರ್.